ವೀಕ್ ಮೈಂಡ್ ಇರೋರು ವೀಕ್ ಬಾಡಿ ಆಗೋದಕ್ಕೆ it's easy. ನಾನು ವೀಕ್ ಮೈಂಡ್ ಇಟ್ಕೊಂಡು ಸ್ಟ್ರಾಂಗ್ ಬಾಡಿ ಆಗ್ಬೇಕು, ನೆವರ್, ಆಗೋದೇ ಇಲ್ಲ. ನಮಗೆ ತುಂಬಾ ಸತ್ಯ ಅನ್ಸುತ್ತಲ್ವಾ, ಯಾರಾದ್ರೂ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಾಗ, ಉಯ್ ಗುಂಡು ಕಲ್ಲಿದ್ದಂಗಿದ್ದಪ್ಪ, ಇವತ್ ಬೆಳಿಗ್ಗೆ ಮಾತಾಡ್ಸ್ದೆ ನಾನು, ನೀರ್ ತರ್ತಿದ್ದ, ಏನಾಗ್ ಟಕ್ ಬಂದಿರುತ್ತೆ ಬಾಡಿ. ಹೌದ್, ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋರಿ ನೋಡಿ, ಆದ್ರೆ ಒಂದು ವೀಕ್ ಮುಂಚೆ, ಎರಡು ವಾರದ ಮುಂಚೆ, ಇಲ್ಲ ಒಂದು ತಿಂಗಳಿಂದ ಅವ್ರು ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಮಾನಸಿಕವಾಗಿ ಕುಗ್ಗಿರ್ತಾರೆ, ಇಲ್ಲ ಏನೋ ಒಂದು ಭಯ ಇರುತ್ತೆ, ಇಲ್ಲ ಏನೋ ಒಂದು ಜಗಳ ಆಗಿರುತ್ತೆ, ಡಿಪ್ರೆಸ್ಡ್ ಆಗಿರ್ತಾರೆ, ಓಕೆ, ಬಿಸ್ನೆಸ್ ಲಾಸ್ ಆಗಿರುತ್ತೆ, ಇಲ್ಲ ಫ್ಯಾಮಿಲಿನಲ್ಲಿ ಡಿಸ್ಪ್ಯೂಟ್ಸ್ ಇರುತ್ತೆ. ಸಮ್ಮಾರ್ ಅದರ್ ಯಾವಾಗ ಮೈಂಡ್ ವೀಕ್ ಆಗುತ್ತೋ, even though you look strong, six pack ಕಾಣಿಸಿದ್ರು ಟಕ್ ಅಂತ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಕಾರಣ ವೀಕ್ ಮೈಂಡ್ ಇಂದ ವೀಕ್ ಬಾಡಿ. ಮೈಂಡ್ ಯಾವ ತರ ಸ್ಟ್ರೆಂಥನ್ ಮಾಡೋದು? ಆ ಮೈಂಡ್ ರನ್ ಆಗೋದು ಆತ್ಮದಿಂದ, ಸೋಲ್. ನಿಮ್ಮ ಆತ್ಮಶಕ್ತಿ ಎಷ್ಟಿರುತ್ತೋ ಅಷ್ಟು ಶಕ್ತಿ ನಿಮ್ ಮನ್ಸಿಗೆ ಬರುತ್ತೆ. ಹಾಗಾಗಿ ಆ ಒಂದು ಆತ್ಮನ ಸದೃಢಗೊಳಿಸೋದಕ್ಕೆ ನಮ್ಮ ಹಿರಿಯರು ಬಿಳಿ ಕಲರ್ನ ಚೂಸ್ ಮಾಡೋರು. ಕೆಲವರು ವಿಭೂತಿ ಹಚ್ಕೋತೀವಿ, ಕೆಲವರು ನಾಮ ಹಚ್ಕೋತೀವಿ, ಅಷ್ಟೇ ವ್ಯತ್ಯಾಸ. ಕೆಲವರು ಆಧಾರ ಹಚ್ಕೋತಾರೆ ಈ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ್ರೆ. Even grey and white both are same, ಎರಡು ಸೇಮ್ ರಿಸಲ್ಟ್ ಇರುತ್ತೆ. ಈ ನಮ್ಮ ಪದ್ಧತಿ ಇದೆ ಅಲ್ವಾ, ಅದ್ಭುತವಾದ ಒಂದು ಜೀವನ ಶೈಲಿ, ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಜೀವನ ಶೈಲಿನಲ್ಲಿ ಬಣ್ಣಗಳಿರೋದು ಇಂಡಿಯಾದಲ್ಲಿ ಮಾತ್ರ.